ಮಧುವಾಹಿನಿ ತಟದಲ್ಲಿ ನೆಲೆಸಿದ ಮದನಂತೇಶ್ವರ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಮದರು ಮಾತೆಯ ಗಮನವ ಸೆಳೆದ ಪರಮ ಪುನೀತನೆ ಶರಣೆನುವೆ. ಗಡಿಬಿಡಿ ಇಲ್ಲದ ಗಡಿನಾಡಿನಲ್ಲಿ ಭಕ್ತರ ಪೋಷಕನಾಗಿರುವೆ. ಮಧುವಾಹಿನಿ ತಟದಲ್ಲಿ ನೆಲೆಸಿದ ಮದನಂತೇಶ್ವರ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಯಾವುದೇ ಕಾರ್ಯವ ಮಾಡುವ ಮುನ್ನವೇ ಸನ್ನಿಧಿಯಲ್ಲಿ ಬಂದು ಭಿನ್ನವಿಸಿ ಅಡೆತಡೆ ಇಲ್ಲದೆ ಮುಂದಕ್ಕೆ ಸಾಗುವ ಚಮತ್ಕಾರವನ್ನು ಅನುಭವಿಸಿ. ಮಧುವಾಹಿನಿ ತಟದಲ್ಲಿ ನೆಲೆಸಿದ ಮದನಂತೇಶ್ವರ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಗರಿಕೆಯ ತಂದು ಹಾರವ ಮಾಡಿ ದೇವನ ಕೊರಳಿಗೆ ಅರ್ಪಣೆಯು, ವಿಧ ವಿಧ ಸುಮಗಳ ಚರಣಕ್ಕೆ ಅರ್ಪಿಸಿ ಪ್ರಾರ್ಥನೆಯೊಂದಿಗೆ ಸಮರ್ಪಣೆಯು. ಮಧುವಾಹಿನಿ ತಟದಲ್ಲಿ ನೆಲೆಸಿದ ಮದನಂತೇಶ್ವರ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಪಂಚಕಜಾಯವ ಅಪ್ಪದ ಸೇವೆಯ ಪಡೆಯುತ್ತಾಗುವೆ ನೀ ಸಂಪ್ರೀತ, ಇಷ್ಟಪ್ರದಾಯಕ ವಿಘ್ನ ನಿವಾರಕ ಭಕ್ತರ ಕರೆಯನು ಕೇಳುವ ಸುಪ್ರೀತ. ಮಧುವಾಹಿನಿ ತಟದಲ್ಲಿ ನೆಲೆಸಿದ ಮದನಂತೇಶ್ವರ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ. ಮದನಂತೇಶ್ವರ ಪ್ರಿಯ ಸುತ ಗಣಪ ಸಿದ್ಧಿ ವಿನಾಯಕ ನಮೋ ನಮೋ.